ಪಂಚಾಶವದನೋದ್ಭೂತಾನ್ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮಮಯಾ ನೌಮಿ ಪಂಚಾಚಾರ್ಯಾನ್ ಜಗದ್ಗುರುನ್. ಹುಕ್ಕೇರಿ ಶ್ರೀ ಗುರುಶಾಂತೇಶ್ವರ ಸಂಸ್ಥಾನ ಹಿರೇಮಠದ ಶಾಖೆ ರಾಯಬಾಗದ ಒಂಬತ್ತನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ರಸಮಂಜರಿ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಮತಿ ಐಹೊಳೆಯವರೇ, ಹಾಗೆ ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಮಹಾಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳು ಶ್ರೀಮಠದ ಸದ್ಭಕ್ತರು ಆದ ಅರುಣ್ ಡಿ ಐಹೊಳೆಯವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮಗೆಲ್ಲ ವಿಶೇಷವಾಗಿರುವ ಮಾತುಗಳನ್ನು ಹೇಳಿರುವ ಮುಜರಾಯಿ ಇಲಾಖೆಯ ಸದಸ್ಯರಾದ ಬೈಲಹೊಂಗಲದ ಡಾಕ್ಟರ್ ಮಹಾಂತೇಶ್ ಶಾಸ್ತ್ರಿಗಳವರೇ, ಬಹುಶಃ ಇವ್ಯಾರೂ ನೀವು ನಮ್ಮ ಮಾತು ಕೇಳುವ ಸ್ಥಿತಿಯಲ್ಲಿ ಇಲ್ಲ, ನಮ್ಗೆ ಗೊತ್ತದ. ಇವತ್ತು ಬಹಳ ಅಪರೂಪವಾಗಿರುವಂಥ ನಟಿ ನಿಮ್ಮ ಊರಿಗೆ ಬಂದಿದ್ದಾರೆ. ಒಂದು ನೂರ ಏಳು ಚಲನಚಿತ್ರಗಳಲ್ಲಿ ನಟಿಸಿರ್ತಕ್ಕಂಥ, ಇವತ್ತು ಶಾಂತದುರ್ಗಾ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ಪ್ರೇಮ ಅವರು ನಿಮ್ಮ ಜೊತೆಗೆ ಬಂದು ರಾಜ್ಕುಮಾರ್ ಅವರ ಯಾವುದು ಬಂಗಾರದ ಮನುಷ್ಯ ಚಲನಚಿತ್ರದ ಒಂದು ಹಾಡನ್ನ ಹೇಳಿ ನಿಮಗೆಲ್ಲ ಖುಷಿ ನೀಡಿದ್ದಾರೆ. ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ಅಭಿನಂದಿಸಿ. ಬಹುಶಃ ಈಗಾಗಲೇ ಮಹಾನಟಿ ರಿಯಾಲಿಟಿ ಶೋದಲ್ಲಿ ಅವರು ಎಲ್ಲರಿಗೂ ಮಾರ್ಗದರ್ಶನ ಮಾಡುವುದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಖುಷಿ ಖುಷಿಯಿಂದ ಭಾಗಿಯಾಗಿದ್ದೀರಿ. ಯಾವತ್ತು ಕೂಡ ಈ ಸಂಗೀತ, ಸಾಹಿತ್ಯ, ಕಲೆ ಮನಸ್ಸನ್ನು ಅರಳಿಸ್ತದೆ ಅಂತೆ. ಅದಕ್ಕಾಗಿ ಇವತ್ತು ಈ ಕಾರ್ಯಕ್ರಮದ ವಿಶೇಷವಾಗಿರುವಂಥ ಅತಿಥಿ ಚಲನಚಿತ್ರ ನಟ ರಾಧಾಕೃಷ್ಣ ಪಲ್ಲಕ್ಕಿ ಅವರು. ರಾಧಾಕೃಷ್ಣ ಪಲ್ಲಕ್ಕಿ ಅವರು ನಮ್ಮ ಶಿಷ್ಯರನೇ, ನಿಮಗಿನ್ನೂ ಗೊತ್ತಿರಲಿ. ಅವ್ರೇನು ಒಂದು ಪ್ರಾಂಗಣದಲ್ಲಿ ಹುಕ್ಕೇರೀಶರ ಭವನ ಅಂತಾನೆ ಅಲ್ಲಿ ಪ ಸಭಾಂಗಣ ಅಂತಾನೆ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಅಭಿಮಾನದಿಂದ ಬಂದಿದ್ದಾರೆ. ಹಾಗೆ ನಮ್ಮ ಮಾಳು ಎಲ್ಲಿದಾನ? ಮಾಳು ಒಳಗದಾನನ್ರಿ ಮಾಳು. ಆ ಮಾಳುನ ಹಾಡ ಬೇರೆ ಕೇಳಿದ್ವಿ ನಾವು, ಆದ್ರೆ ಇವತ್ತು ಭಕ್ತಿಗೀತೆ ಹಾಡಿದವ. ಭಾಳ ಚಂದ ಅಂದ್ರೆ ಚಂದ ಹಾಡಿದ. ಒಮ್ಮೆ ಜೋರು ಚಪ್ಪಾಳೆ ತಟ್ರಿ. ಹಾಗೆ ಪರಸು ಕೋಲೂರು, ಬಹುಶಃ ಪರಸು ಕೋಲೂರು, ಏಯ್ ಅವ್ರು ಎದ್ದ ಮೇಲೆ ಹೊಡಿಯಂತಿರಲಿ, ನಾವು ಸ್ವಾಮಿಗಳು ಅದೀವಿ, ನಮಗ್ ಯಾಕೆ ಹೊಡಿಬಾರ್ದು ಮಕ್ಕಳ್ರೆ? ಸುಮ್ ಕುಂಡ್ರಿ ಒಂದು ನಿಮಿಷ, ಸುಮ್ ಕೂತ್ಕೊಡ್ರಿ. ಏಯ್ ಸುಮ್ ಕೂತ್ಕೋರು, ಸುಮ್ ಕೂತ್ಕೋರಿ. ಪರಶುನ ಸಂದರ್ಶನ ನಾವು ನೋಡಿದ್ದೀವಿ. ಯಾಕೆ ನಮ್ಮ ಪ್ರೀತಿ ಪ್ರಿಯಾ ಸೌಡಿ ಮಾಡಿದ್ಲು, ನೋಡಿದೀವಿ. ಭಾಳ ಅದ್ಭುತ ಜೀವನದ ಇತಿಹಾಸ ಭಾಳ ದೊಡ್ಡದೈತೆ ಒಂದು. ಭಾಳ ಮತ್ತ ಭಾಳ ಕಷ್ಟಪಟ್ಟು ಮುಂದೆ ಬಂದಿ ಪುಣ್ಯಾತ್ಮ, ಒಳ್ಳೇದಾಗಲಿ ನಿನಗೆ, ಗುರುಶಾಂತಜ್ಜನ ಅನುಗ್ರಹ ಇರಲಿ. ಹಾಗೆ ಈ ಕಾರ್ಯಕ್ರಮದೊಳಗೆ ದೀಪಿಕಾ, ತೃಪ್ತಿ, ಆಮೇಲೆ ರಾಜೇಶ್ವರಿ, ಪೂಜಾ, ನಂತರ ಕುಂದಾಪುರದ ಸೂರ್ಯ, ಅಶ್ವಿನಿ, ಪ್ರವೀಣ್ ಗಸ್ತಿ, ನಮಗೂ ಹೇಳ್ದನ ಮದುವೆ ಮಾಡ್ಕೊಂಡ ನಾವ. ಬಹುಶಃ ಇವತ್ತೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನೀವೆಲ್ಲರೂ ಅವ್ರ ಅವರ ಹಾಡುಗಳನ್ನು ಕೇಳಿ ಖುಷಿ ಖುಷಿಯಿಂದ ಇರ್ರಿ, ನೀವು ಸಂತೋಷವಾಗಿರ್ಲಿ ಅಂತಾನೆ ಈ ಕಾರ್ಯಕ್ರಮ ಅನ್ನೋದನ್ನು ಹೇಳ್ತಾ ಎಲ್ಲರಿಗೂ ಶುಭವನ್ನು ಹಾರೈಸಿ ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ನಾವು ಬಿಡುವು ಮಾಡಿಕೊಟ್ಟು ಮುಂದಿನ ವರ್ಷ ಹುಕ್ಕೇರಿ ಹಿರೇಮಠದ ಜಾತ್ರಾ ಮಹೋತ್ಸವಕ್ಕೆ ದಶಮಾನೋತ್ಸವದ ಸಂಭ್ರಮ. ಅದಕ್ಕೆ ಆ ಸಂದರ್ಭದಾಗಾದರೂ ನಾವೆಲ್ಲರೂ ಕೂಡ್ಕೊಂಡು ವಿಶೇಷವಾಗಿ, ಯಾಕಂತಂದ್ರೆ ಇಂಥ ಕಾರ್ಯಕ್ರಮಗಳು ನಮಗಂತೂ ಆಗಲ್ಲ ಮಾರಾಯ. ಇಲ್ಲೊಬ್ಬ ಮಗ್ಗಲು ಕೂತ್ಕೊಂಡ ನಮ್ಮ ಮಾಂತೇಶ್ ಶಾಸ್ತ್ರಿ, ಇನ್ನು ಅರುಣ, ಇವರೆಲ್ಲ ನಮಗೆ ನಮ್ಮದ ಹತ್ತು ಗಂಟೆ ಆದ್ರೆ ನಮ್ಮದು ಮುಗದ ಹೋಯ್ತು, ನಾವು ಆರಾಮ್ ನಮಗೆ ಸರ್ವತ್ತಾಗಿರ್ತದೆ. ಮತ್ತು ಮೂರು ಮುಕ್ಕಾಲಿಗೆ ಏಳು ಸ್ವಾಮಿಗಳ ಇವ್ರು ಏನು ಇಬ್ಬರು ಅದಾರಲ್ಲ ನಮ್ಮ ಜೀವನದಾಗ ನಿದ್ದೆ ಕೆಡಸವ್ರನ, ಒಂದು ಕಡೆ ಮಾಂತೇಶ್ ಶಾಸ್ತ್ರಿ, ಇನ್ನೊಂದು ಕಡೆ ಅರುಣ ಅನ್ನೋದನ್ನ ಹೇಳ್ತಾ. ಯಾಕಂತಂದ್ರೆ ಅವ್ರ ಕಾರ್ಯಕ್ರಮ ಶುರು ಆಗೋದು ಹೌದಲ್ಲೋ, ರಾತ್ರಿ ಶುರುವಾಗಿ ನಾ ಅಂತೀನಿ ಹಿಂಗ ಅಪ್ಪಿನ ಹೋಗಿ ಕೆಳಗೆ ಬರ್ತೀನಿ ಅಂತ ಹೇಳಿ ಹೋಗ್ಬಿಟ್ಟಿರ್ತೀವಿ ನಾವು. ಹೋಗಾಕ ಹನ್ನೆರಡು ಆಗಿರ್ತೈತಿ, ಹನ್ನೆರಡರ ಮೇಲೆ ಕಾರ್ಯಕ್ರಮ ಮುಗ್ಯಾಕ ನಾಲ್ಕು ಆಗಿರ್ತದೆ. ಇವ್ರಿಬ್ಬರದು ಪೂಜಿತಿ. ಯಾಕಂತಂದ್ರೆ ಇಬ್ಬರು ನಮ್ಮ ಮಕ್ಕಳೇ ಇರೋದ್ರಿಂದ ಬಿಡಾಕು ಬರಂಗಿಲ್ಲ, ಹಿಡ್ಯಾಕು ಬರಂಗಿಲ್ಲ. ಇವೆರಡು ಕಾರ್ಯಕ್ರಮ ಆದ ಮೇಲೆ ಎರಡು ದಿವಸ ಜಡ್ಡಿಗೆ ಬಿದ್ದಿರ್ತೀವಿ ನಾವು. ಅಂದ್ರೆ ಅಷ್ಟು ಈ ಕಲಾವಿದರ ಮೇಲೆ ಬಹಳಷ್ಟು ಅಭಿಮಾನ ಇಟ್ಟುಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಒಮ್ಮೆ ಜೋರು ಚಪ್ಪಾಳೆ ತಟ್ಟುವುದರ ಮುಖಾಂತರ ನೀವು ಅವರನ್ನು ಅಭಿನಂದಿಸಿ, ನೀವು ಪಡುವ ಸಂತೋಷಕ್ಕೆ ನಾವು ಅಡ್ಡಿ ಆಗಂಗಿಲ್ಲ. ಯಾಕಂತಂದ್ರೆ ನಾವಿದ್ರೆ ಬೇರೆ ಹಾಡ ಇವರು ಹಾಡಂಗಿಲ್ಲ, ನಿಮಗೆ ಖುಷಿ ಸಿಗಂಗಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಐದು ನಿಮಿಷ ಕುಂಡಿರ್ತೀವಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ, ಮುಂದಿನ ಕಾರ್ಯಕ್ರಮ ನಡೀತದೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಗುರು ಶಾಂತ್.
ಎಲ್ಲ ಸದ್ಭಕ್ತರನ್ನು ಉದ್ದೇಶಿಸಿ ಆಶೀರ್ವಚನವನ್ನು ನೀಡಿ.